ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ನವೆಂಬರ್ ತಿಂಗಳಿನಲ್ಲಿ ಕುಂಭರಾಶಿಯವರಿಗೆ ಏನೆಲ್ಲ ಶುಭ ಫಲಗಳು ಅಂದರೆ ಏನೆಲ್ಲ ದೇವರ ಆಶೀರ್ವಾದದಿಂದ ಯಾವ ತರಹದ ಈ ವರಗಳು ಇದೆ ಅನ್ನೋದು ನಾವು ಈ ದೈವಾನುಗ್ರಹದಿಂದ ಏನೆಲ್ಲ ಆಗುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಕುಂಭರಾಶಿ ಜನರ ಮನಸ್ಸಿಗೆ ಶಾಂತಿ, ಮನೋಬಲ ಮತ್ತು ಆಂತರಿಕ ಶಕ್ತಿ ನೀಡುತ್ತೆ. ಜೀವನದಲ್ಲಿ ಉಂಟಾಗುವ ಎಲ್ಲ ಅಡೆತಡೆಗಳು ಸಡಿಲಗೊಳ್ಳುವ ಸಮಯ ಅಂದರೆ ಇದು. ದೇವರು ಕೊಡುವ ವರಗಳು ಕೇವಲ ಭೌತಿಕ ಸೌಲಭ್ಯಗಳು ಅಲ್ಲ, ಮಾನಸಿಕ ಶಾಂತಿ, ಆಧ್ಯಾತ್ಮಿಕ ಬೆಳಕು, ಸಾಮಾಜಿಕ ಸಮೃದ್ಧಿಯನ್ನು ಸಹ ನೀಡುವಂತೆ ಇವೆ. ಮೊದಲ ವರಗಳ ನಿವಾರಣೆಗೆ ನಾವು ಹೋಗೋಣ. ಈ ಕುಂಭರಾಶಿಯವರು ಅನೇಕ ಸಲ ಒಳಗೆ ಚಿಂತೆಯಲ್ಲಿ ಮುಳುಗುವವರು. ದೇವರು ಈ ನವೆಂಬರ್ ತಿಂಗಳಲ್ಲಿ ಇವರಿಗೆ ಮನದ ಶಾಂತಿಯ ವರವನ್ನು ನೀಡುತ್ತಾರೆ. ಈ ವರದಿಂದ ಕುಂಭರಾಶಿಯವರು ತಮ್ಮ ಮನಸ್ಸಿನ ಒಳಗೆ ತಲ್ಲಣವನ್ನು ತೊರೆದು ಸಮಾಧಾನವನ್ನು ಕಾಣುವರು. ಯಾವುದೇ ಒಂದು ವಿಷಯದ ಬಗ್ಗೆ ಆತಂಕ ಬೇಡವೆಂದು ಅರಿವು ಅವರಿಗೆ ಬರುತ್ತೆ. ಅವರ ಮನದಲ್ಲಿ ದೇವರ ನಂಬಿಕೆ ಹೆಚ್ಚಾಗುತ್ತೆ. ಶಾಂತಿಯು ಅವರಿಗೆ ಕೆಲಸಗಳಲ್ಲಿ ಏಕಾಗ್ರತೆಯನ್ನು ನೀಡುತ್ತೆ. ನಿದ್ರೆ ಸುಧಾರಿಸುತ್ತೆ. ಮುಖದಲ್ಲಿ ಈ ಪ್ರಕಾಶ ಮೂಡುತ್ತೆ. ದೇವರ ಕೃಪೆಯಿಂದ ಅವರು ಒಳಗೆ ಆಳವಾದ ನಿಶ್ಚಲತೆಯನ್ನು ಅನುಭವಿಸುತ್ತಾರೆ. ಕುಟುಂಬದೊಳಗಿನ ಕಲಹಗಳು ಕುಂಭರಾಶಿಯವರ ಜೀವನದಲ್ಲಿ ಕೆಲವೊಮ್ಮೆ ನೋವಿನ ಮೂಲವಾಗಿರುತ್ತದೆ. ನವೆಂಬರ್ನಲ್ಲಿ ದೇವರು ಇವರ ಕುಟುಂಬಕ್ಕೆ ಪರಸ್ಪರ ಪ್ರೀತಿ ಮತ್ತು ಒಗ್ಗಟ್ಟಿನ ವರವನ್ನು ನೀಡುತ್ತಾನೆ. ಈ ಕುಟುಂಬ ಸದಸ್ಯರ ನಡುವೆ ನಗು ಮೂಡುತ್ತೆ. ಪರಸ್ಪರ ಸಹಕಾರ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಹಿರಿಯರಲ್ಲಿ ಸಂತೋಷ ಪಡುವವರು ಅಂದರೆ ಹಿರಿಯರು ಆರೋಗ್ಯದಿಂದ ಇದ್ದಾಗ ಈ ಮಕ್ಕಳು ಅನ್ನೋರು ಸಂತೋಷ ಹೆಚ್ಚಾಗಿ ಪಟ್ಟೇ ಪಡ್ತಾರೆ. ಮನೆಯಲ್ಲಿ ಶಾಂತಿ ಮತ್ತು ಸಂತೋಷ ಸ್ಥಿರವಾಗಿ ನಿಲ್ಲುತ್ತೆ. ಕುಟುಂಬ ಅನ್ನೋದು ಬಂಧವನ್ನು ಪುನಃ ಗಟ್ಟಿಗೊಳಿಸಿ ಜೀವನಕ್ಕೆ ಸಿಹಿ ತರುತ್ತೆ. ಆರೋಗ್ಯವೇ ಆನಂದದ ಮೂಲ ಎಂದು ದೇವರು ಅವರು ಹೇಳುತ್ತಾರೆ.
ಕುಂಭ ರಾಶಿಯವರು ಈ ನವೆಂಬರ್ನಲ್ಲಿ ದೇವರಿಂದ ಅಂದರೆ ಮನೋಬಲದ ವರವನ್ನು ಪಡೆಯುತ್ತಾರೆ. ಹಳೆಯ ಕಾಯಿಲೆಗಳು ಕಡಿಮೆಯಾಗ್ತಾ ಹೋಗುತ್ತೆ. ಉತ್ಸಾಹ ಮತ್ತು ಚೈತನ್ಯ ಹೆಚ್ಚಾಗುತ್ತೆ. ಹೊಸ ರೀತಿಯ ಜೀವನದ ಕ್ರಮವನ್ನು ಅನುಸರಿಸಲು ಇವರು ಸಿದ್ಧರಾಗ್ತಾರೆ. ಆಹಾರದಲ್ಲಿ ನಿಯಮಿತತೆ ಮತ್ತು ಈ ವ್ಯಾಯಾಮದಲ್ಲಿ ಆಸಕ್ತಿ ಅನ್ನೋದು ಬೆಳೆಯುತ್ತೆ. ದೇವರ ಅನುಗ್ರಹದಿಂದ ದೇಹದ ಎಲ್ಲ ಭಾಗಗಳು ಚುರುಕಾಗುತ್ತೆ. ಕುಂಭರಾಶಿಯವರು ತಮ್ಮ ಚಿಂತನೆಗಳಲ್ಲಿ ಕೆಲವೊಮ್ಮೆ ಗಾಬರಿಯಾಗುವರು. ದೇವರು ಇವರಿಗೆ ಧೈರ್ಯವನ್ನು ನೀಡುತ್ತಾನೆ. ಈ ವರದಿಂದ ಅವರು ಸವಾಲುಗಳನ್ನು ಎದುರಿಸಲು ಹೆದರದೆ ಮುಂದೆ ಸಾಗುವವರು. ಯಾವ ಕೆಲಸಕ್ಕೂ ಹಿಂದೆ ಸರಿಯಾದ ಮನೋಭಾವ ಅನ್ನೋದು ಮೂಡುತ್ತೆ. ಧೈರ್ಯವು ಅವರ ಕೆಲಸದ ಯಶಸ್ಸಿಗೆ ಪ್ರಮುಖ ಕಾರಣ. ದೇವರು ಅವರೊಳಗೆ ದೃಢ ನಂಬಿಕೆ ಮತ್ತು ಆತ್ಮವಿಶ್ವಾಸ ತುಂಬುತ್ತಾನೆ. ಈ ನವೆಂಬರ್ನಲ್ಲಿ ಕುಂಭರಾಶಿಯವರು ಹಣಕಾಸಿನ ವಿಚಾರದಲ್ಲಿ ದೇವರ ಅನುಗ್ರಹವನ್ನು ಕಾಣುವರು. ಹೊಸ ಆದಾಯದ ಮಾರ್ಗಗಳು ತೆರೆಯುತ್ತೆ. ಹಳೆಯ ಸಾಲಗಳಿಂದ ಮುಕ್ತಿ ದೊರೆಯುತ್ತೆ. ಹಣದ ವ್ಯವಹಾರದಲ್ಲಿ ವಿವೇಕ ಅನ್ನೋದು ಬರುತ್ತೆ. ವ್ಯವಹಾರದಲ್ಲಿ ಲಾಭ ಅನ್ನೋದು ಹೆಚ್ಚಾಗುತ್ತೆ. ದೇವರು ಇವರ ಕೈಯಲ್ಲಿ ಬರುವ ಪ್ರತಿಯೊಂದು ರೂಪಾಯಿಯು ಸದುಪಯೋಗವಾಗುವಂತೆ ಆಶೀರ್ವದಿಸುತ್ತಾನೆ. ಈ ವರದಿಂದ ಕುಟುಂಬದ ಆರ್ಥಿಕ ಸ್ಥಿತಿ ಸ್ಥಿರವಾಗುತ್ತೆ. ಸ್ನೇಹಿತರಲ್ಲಿ ನಂಬಿಕೆಯು ಪ್ರಮುಖವಾದದ್ದು. ದೇವರು ಕುಂಭರಾಶಿಯವರಿಗೆ ನಿಷ್ಠಾವಂತ ಸ್ನೇಹಿತರ ವರವನ್ನು ನೀಡುತ್ತಾನೆ. ನಿಜವಾದ ಸ್ನೇಹಿತರು ಇವರ ಜೀವನದಲ್ಲಿ ಬರುವವರು. ಹಳೆಯ ತಪ್ಪು ಅರ್ಥಗಳ ಪರಿಹಾರವಾಗುತ್ತೆ. ಸುತ್ತಮುತ್ತಲಿನವರು ಇವರ ಹಿತವನ್ನು ಬಯಸುತ್ತಾರೆ. ಈ ವರದಿಂದ ಸಾಮಾಜಿಕ ಬದುಕು ಸುಧಾರಿಸುತ್ತೆ. ತಮ್ಮ ಮಾತುಗಳಲ್ಲಿ ಪ್ರಾಮಾಣಿಕತೆ ತೋರಿದರೆ ಸ್ನೇಹದ ಬಲವು ಗಟ್ಟಿಯಾಗುತ್ತೆ. ಮತ್ತು ಈ ಕುಂಭರಾಶಿಯವರಿಗೆ ವಿವೇಕದ ಬೆಳಕನ್ನು ನೀಡುತ್ತಾನೆ. ಯಾವ ವಿಷಯವನ್ನಾದರೂ ಸ್ಪಷ್ಟವಾಗಿ ಅರಿತು ತೀರ್ಮಾನಿಸುವ ಶಕ್ತಿ ಇವರಿಗೆ ದೊರೆಯುತ್ತೆ. ಅಜ್ಞಾನದಿಂದ ಉಂಟಾಗುವ ಗೊಂದಲಗಳು ಹೋಗುತ್ತೆ. ಮನಸ್ಸು ಸ್ಪಷ್ಟವಾಗುತ್ತೆ. ಓದಿನಲ್ಲಿ, ಅಧ್ಯಯನದಲ್ಲಿ ಮತ್ತು ಕೆಲಸದ ವಿಶ್ಲೇಷಣೆಯಲ್ಲಿ ಯಶಸ್ಸು ಕಾಣುವವರು. ದೇವರ ಈ ವರದಿಂದ ಅವರು ಗುರುಗಳ ಕೃಪೆಯನ್ನು ಸಹ ಪಡೆಯುತ್ತಾರೆ. ತಮ್ಮ ಕಾರ್ಯಗಳಿಂದ ಜನರ ಮೆಚ್ಚುಗೆ ಪಡೆಯುತ್ತಾರೆ. ದೇವರು ಇವರಿಗೆ ಕೀರ್ತಿಯ ವರ ಅನ್ನೋದು ನೀಡಿದ್ದಾನೆ. ಅವರು ಮಾಡಿದ ಕೆಲಸಗಳು ಸಾಮಾಜಿಕವಾಗಿ ಪ್ರಶಂಸಿತವಾಗುತ್ತೆ. ಹಳೆಯ ಪ್ರಯತ್ನಗಳು ಫಲ ನೀಡುತ್ತೆ. ಜನರು ಇವರ ನಂಬಿಕೆ ಮತ್ತು ಪ್ರಾಮಾಣಿಕತೆ ಅನ್ನೋದು ಮೆಚ್ಚುತ್ತಾರೆ. ಈ ವರವು ಇವರ ಹೆಸರನ್ನು ಉಜ್ವಲಗೊಳಿಸಿ ಭವಿಷ್ಯದಲ್ಲಿ ಹೊಸ ಅವಕಾಶಗಳು ಅನ್ನೋದು ನೀಡುತ್ತೆ. ಹೃದಯದಲ್ಲಿ ಪ್ರೀತಿಯ ಶಕ್ತಿಯನ್ನು ತುಂಬುತ್ತಾನೆ. ಕೇವಲ ದಾಂಪತ್ಯ ಪ್ರೀತಿ ಮಾತ್ರವಲ್ಲ, ಮಾನವೀಯ ಪ್ರೀತಿಯೂ ಆಗಿದೆ. ಇವರ ನಗು ಇತರರಿಗೆ ಸಂತೋಷ ಅನ್ನೋದು ನೀಡುತ್ತೆ. ಪ್ರಿಯಕರ ಮಧ್ಯೆ ಬಿರುಕುಗಳು ದೂರವಾಗುತ್ತೆ. ವರದಿಂದ ಮನಸ್ಸು ಮೃದುವಾಗುತ್ತೆ. ಕೋಪ ಕಡಿಮೆಯಾಗುತ್ತೆ. ದೇವರ ಅನುಗ್ರಹದಿಂದ ಅವರ ಹೃದಯ ದಯೆಯಿಂದ ತುಂಬುತ್ತೆ.
ಮತ್ತು ತಮ್ಮೊಳಗಿನ ಆಳವಾದ ಶಕ್ತಿಯನ್ನು ಅನುಭವಿಸುತ್ತಾರೆ. ದೇವರು ಇವರಿಗೆ ಆತ್ಮಶಕ್ತಿಯ ವರವನ್ನು ನೀಡಿದ್ದಾನೆ. ಯಾವ ಯಾವ ಪರಿಸ್ಥಿತಿಯಲ್ಲಾದರೂ ಕೂಡ ಇವರಿಗೆ ತಾಳ್ಮೆ ಮತ್ತು ಧೈರ್ಯದಿಂದ ನಿಲ್ಲುವ ಈ ಶಕ್ತಿ ಅನ್ನೋದು ಬಂದಿದೆ. ಈ ವರದಿಂದ ಇವರು ತಮ್ಮ ಜೀವನದ ಗುರಿಗಳನ್ನು ಸ್ಪಷ್ಟವಾಗಿ ಕಾಣ್ತಾರೆ. ಅವರೊಳಗಿನ ನಂಬಿಕೆ ಬಲವಾಗುತ್ತೆ. ದೇವರ ಸ್ಮರಣೆ ಅವರ ದಿನನಿತ್ಯದ ಭಾಗವಾಗುತ್ತೆ. ಮತ್ತು ಕರ್ಮದ ಫಲವನ್ನು ಅರಿಯುವ ಜ್ಞಾನವನ್ನು ನೀಡುತ್ತಾನೆ. ಮಾಡಿದ ಕೆಲಸಗಳ ಫಲ ಹೇಗೆ ಬರುತ್ತೆ ಎಂಬುದರ ಬಗ್ಗೆ ಮನಸ್ಸು ಸ್ಪಷ್ಟವಾಗುತ್ತೆ. ಅಹಂಕಾರವಿಲ್ಲದೆ ಪ್ರಯತ್ನ ಮಾಡುವವರು ದೇವರು ಹೇಳುವಂತೆ ಕರ್ಮ ಮಾತ್ರ ಮಾಡು, ಫಲದ ಚಿಂತೆ ಬೇಡ ಎಂಬ ತತ್ವವನ್ನು ಅವರು ಅನುಸರಿಸುವರು. ಈ ವರದಿಂದ ಜೀವನದಲ್ಲಿ ನ್ಯಾಯ ಮತ್ತು ಧರ್ಮದ ಬೆಳಕು ಕಾಣುತ್ತೆ. ಈ ಪರಿಶ್ರಮದಿಂದ ಸಾಧನೆ ಮಾಡುವವರು, ಆದರೆ ಅನೇಕ ಬಾರಿ ಈ ಫಲ ತಡವಾಗಿ ದೊರೆಯುತ್ತೆ. ಮತ್ತು ಈ ಶ್ರಮದ ತಕ್ಷಣದ ಫಲದ ವರವು ನೀಡುತ್ತಾನೆ. ಅವರು ಮಾಡಿದ ಕೆಲಸದ ಫಲ ಸಕಾರಾತ್ಮಕವಾಗಿ ತಕ್ಷಣ ಕಾಣುತ್ತೆ. ಅವರಲ್ಲಿ ಹೊಸ ಉತ್ಸಾಹ ಅನ್ನೋದು ಮೂಡುತ್ತೆ. ಈ ವರವು ಅವರಿಗೆ ಕೆಲಸದ ಪ್ರೇರಣೆಯನ್ನು ಬಲಪಡಿಸುತ್ತೆ. ಕಲೆ ಮತ್ತು ಪ್ರತಿಭೆಯನ್ನು ಬೆಳಗಿಸುತ್ತಾನೆ. ಬರಹ, ಸಂಗೀತ, ನೃತ್ಯ, ಕಲೆ, ವಾಣಿಜ್ಯ ಯಾವ ಕ್ಷೇತ್ರದಲ್ಲಿ ಇರಲಿ ಅವರಲ್ಲಿ ಹೊಸ ಕೌಶಲ್ಯಗಳು ಅನ್ನೋದು ಮೂಡುತ್ತೆ. ಜನರು ಇವರ ಕೃತಿಗಳನ್ನು ಮೆಚ್ಚುತ್ತಾರೆ. ಈ ವರವು ಇವರ ಆತ್ಮವಿಶ್ವಾಸ ಅನ್ನೋದು ಹೆಚ್ಚಿಸುತ್ತೆ. ಈ ಸೃಜನಾತ್ಮಕತೆಯನ್ನು ಉಕ್ಕಿಸುತ್ತೆ. ಮತ್ತು ವಿದ್ಯಾಭ್ಯಾಸದಲ್ಲಿ ಇರುವ ಈ ಕುಂಭರಾಶಿಯು ವಿದ್ಯಾರ್ಥಿಗಳಿಗೆ ದೇವರು ವಿದ್ಯಾಬಲವನ್ನು ನೀಡುತ್ತಾನೆ. ಅಧ್ಯಯನದಲ್ಲಿ ಏಕಾಗ್ರತೆ ಅನ್ನೋದು ಹೆಚ್ಚುತ್ತೆ. ಪರೀಕ್ಷೆಗಳಲ್ಲಿ ಉತ್ತಮ ಈ ಫಲ ಅನ್ನೋದು ಸಿಗುತ್ತೆ. ಶಿಕ್ಷಕರು ಮತ್ತು ಪೋಷಕರು ಇವರ ಪರಿಶ್ರಮವನ್ನು ಮೆಚ್ಚುವರು. ಈ ವರದಿಂದ ಅವರಿಗೆ ಹೊಸ ವಿಷಯಗಳನ್ನು ಅರಿಯುವ ಆಸಕ್ತಿ ಮೂಡಿದೆ. ದೇವರ ಅನುಗ್ರಹದಿಂದ ಇವರ ಜ್ಞಾನ ಅನ್ನೋದು ಬೆಳೆಯುತ್ತೆ. ಕೆಲಸವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುವ ಶಕ್ತಿಯನ್ನು ನೀಡುತ್ತಾನೆ. ಸಮಯವನ್ನು ಸರಿಯಾಗಿ ಹಂಚಿಕೊಳ್ಳುವವರು ಈ ಕೆಲಸದ ಕ್ರಮವನ್ನು ಯೋಚಿಸುತ್ತಾರೆ. ನಿರ್ವಹಣಾ ಸಾಮರ್ಥ್ಯದಿಂದ ಮೇಲಾಧಿಕಾರಿಗಳು ಮೆಚ್ಚುತ್ತಾರೆ. ಈ ವರದಿಂದ ಅವರು ಕೆಲಸದ ಜಗತ್ತಿನಲ್ಲಿ ಗುರುತಿನ ಸಾಧನೆ ಅನ್ನೋದು ಮಾಡ್ತಾರೆ. ಹೃದಯದಲ್ಲಿ ದಾನಶೀಲತೆ ಮತ್ತು ಕರುಣೆಯ ಬೆಳಕನ್ನು ತುಂಬುತ್ತಾನೆ. ಬಡವರ, ನಿರ್ಗತಿಕ ಮತ್ತು ಅಗತ್ಯವಂತರ ಸಹಾಯಕ್ಕೆ ಮುಂದೆ ಬರುವವರು ಈ ಕೃಪೆಯಿಂದ ನಡೆಯುವ ದಾನ ಕಾರ್ಯವು ದೇವರಿಗೆ ಅತ್ಯಂತ ಪ್ರಿಯವಾಗುತ್ತೆ. ಈ ವರದಿಂದ ಅವರ ಜೀವನದಲ್ಲಿ ಪುಣ್ಯ ಅನ್ನೋದು ಬೆಳೀತಾ ಹೋಗುತ್ತೆ. ಕುಂಭರಾಶಿಯವರ ವಾಣಿಯನ್ನು ಆಶೀರ್ವದಿಸುತ್ತಾನೆ ದೇವರು. ಮಾತನಾಡುವ ಮಾತುಗಳು ಇತರರ ಮನಸ್ಸನ್ನು ಮುಟ್ಟುವಂತಿರಬೇಕು. ಮಾತಲ್ಲಿ ಪ್ರೇರಣೆ ಮತ್ತು ಶಾಂತಿ ಅನ್ನೋದು ಇರುತ್ತೆ. ಈ ವರದಿಂದ ಇವರ ಸಂಬಂಧಗಳು ಸುಧಾರಿಸುತ್ತಾ ಹೋಗುತ್ತೆ. ಕೆಲಸದ ಸ್ಥಳದಲ್ಲಿ ಅವರ ಮಾತಿಗೆ ಗೌರವ ಅನ್ನೋದು ಸಿಗ್ತಾ ಹೋಗುತ್ತೆ. ಸಾಮಾಜಿಕ ಬದುಕನ್ನು ಇವರು ಸುವ್ಯವಸ್ಥಿತಗೊಳಿಸಿಕೊಳ್ತಾರೆ.
ಭಕ್ತಿಯ ಬಿತ್ತನೆ ಅನ್ನೋದು ಹೃದಯದಲ್ಲಿ ಮಾಡ್ತಾ ಹೋಗ್ತಾರೆ. ದೇವರ ಸ್ಮರಣೆಯಲ್ಲಿ ಮನಸ್ಸು ಇವರು ಆಧ್ಯಾತ್ಮಿಕವಾಗಿ ಇವರು ನೆಟ್ಟುಕೊಳ್ಳುವವರು ಮತ್ತು ಪವಿತ್ರ ಗ್ರಂಥಗಳ ಓದಿನಲ್ಲಿ ಆಸಕ್ತಿ ಅನ್ನೋದು ಮೂಡುತ್ತೆ. ಈ ಪೂಜೆ, ಧ್ಯಾನ ಇವರ ದಿನನಿತ್ಯದ ಒಂದು ಭಾಗವಾಗುತ್ತೆ. ಮನಸ್ಸು ಶುದ್ಧವಾಗುತ್ತೆ, ಕೋಪ ಮತ್ತು ಅಹಂಕಾರ ಕಡಿಮೆಯಾಗುತ್ತೆ. ಈ ಸಮಯದ ಮೌಲ್ಯವನ್ನು ತಿಳಿಸುವ ವರವನ್ನು ನೀಡುತ್ತಾನೆ. ಪ್ರತಿ ಕ್ಷಣದ ಮಹತ್ವವನ್ನು ಅರಿಯುವವರು ಕೆಲಸದ ವಿಶ್ರಾಂತಿ ಮತ್ತು ಪ್ರಾರ್ಥನೆ ಎಲ್ಲಕ್ಕೂ ಸಮಯ ನೀಡುವ ಅಭ್ಯಾಸ ಅನ್ನೋದು ಬೆಳೀತಾ ಹೋಗುತ್ತೆ. ಈ ವರದಿಂದ ಅವರ ಜೀವನ ಶಿಸ್ತುಬದ್ಧವಾಗುತ್ತೆ. ಸಮಯವನ್ನು ಗೌರವಿಸಿದವರು ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಮತ್ತು ಈ ಕೃತಜ್ಞತೆಯ ಭಾವವನ್ನು ನೀಡುತ್ತಾನೆ. ದೇವರಿಗೆ, ಕುಟುಂಬಕ್ಕೆ, ಸ್ನೇಹಿತರಿಗೆ ಮತ್ತು ಜೀವನದ ಪ್ರತಿಯೊಂದು ಅನುಗ್ರಹಕ್ಕೆ ಧನ್ಯತೆ ತಿಳಿಸುವ ಮನಸ್ಸು ಹೊಂದುತ್ತಾರೆ. ಈ ವರದಿಂದ ಅವರ ಹೃದಯ ಸಾತ್ವಿಕವಾಗುತ್ತೆ. ಕೃತಜ್ಞತೆ ಎನ್ನುವುದು ಸಂತೋಷದ ಒಂದು ಮೂಲ ಅವರು ಅರಿಯುವರು. ಮತ್ತು ಈ ಕುಂಭರಾಶಿಯವರ ಮನಸ್ಸಿನಲ್ಲಿ ಆತ್ಮಜ್ಞಾನವನ್ನು ಹುಟ್ಟಿಸುತ್ತಾನೆ. ಅವರು ಜೀವನದ ನಿಜವಾದ ಅರ್ಥವನ್ನು ಅರಿಯುತ್ತಾರೆ. ಈ ವರದಿಂದ ದೃಷ್ಟಿಕೋನ ಅನ್ನೋದು ಬದಲಾಗುತ್ತಾ ಹೋಗುತ್ತೆ. ಲೋಕದ ಆರ್ಭಟಕ್ಕಿಂತ ಆತ್ಮಶಾಂತಿಯೇ ಮುಖ್ಯ ಎಂಬ ಅರಿವು ಇವರಿಗೆ ಬರುತ್ತೆ. ಈ ಧ್ಯಾನ, ಪಠಣೆ ಮತ್ತು ಮೌನ ಜೀವನದ ಭಾಗವಾಗುತ್ತೆ. ಈ ವರದಿಂದ ಅವರು ದೇವರ ಸಾನ್ನಿಧ್ಯವನ್ನು ತಮ್ಮೊಳಗೆ ತಾವು ಅನುಭವಿಸುವರು ಮತ್ತು ಕ್ಷಮಿಸುವ ಮನಸ್ಸನ್ನು ನೀಡುತ್ತಾನೆ. ಹಳೆಯ ನೋವು, ದ್ವೇಷ ಮತ್ತು ಅಸಹನೆ ಎಲ್ಲ ಹೋಗಿ ಪ್ರೀತಿಯ ಬೆಳಕು ಅನ್ನೋದು ತುಂಬುತ್ತೆ. ಇತರರನ್ನು ಕ್ಷಮಿಸುತ್ತಾನೆ. ಇದರ ಮೂಲಕ ತಮ್ಮ ಮನಸ್ಸಿನ ಭಾರವನ್ನು ತಗ್ಗಿಸುತ್ತಾರೆ. ಕ್ಷಮೆಯು ದೇವರ ಗುಣ. ದೇವರ ಸಮೀಪವಾಗ್ತಾರೆ ಇವರು. ಮತ್ತು ಆತ್ಮವನ್ನು ಶುದ್ಧಗೊಳಿಸುತ್ತೆ. ದೇವರು ಕುಂಭರಾಶಿಯವರ ಮಾತು ಮತ್ತು ಈ ಕೃತಜ್ಞತೆಗಳು ಬೆಳಕನ್ನು ತುಂಬುತ್ತಾನೆ. ಯಾವ ಸಂದರ್ಭದಲ್ಲೂ ಸಹ ಸುಳ್ಳು ಹೇಳದ ಧೈರ್ಯ ಹೊಂದುತ್ತಾರೆ. ನಿಷ್ಠೆಯಿಂದ ನಡೆಯುವರು. ದೇವರ ಕೃಪೆಗೆ ಇವರು ಹೆಚ್ಚಾಗಿ ಪಾತ್ರರಾಗ್ತಾರೆ. ನಂಬಿಕೆ ಅನ್ನೋದು ಬಲವಾಗುತ್ತೆ. ಈ ವರದಿಂದ ಇವರು ಸಮಾಜದಲ್ಲಿ ಪ್ರಾಮಾಣಿಕತೆ ಅನ್ನೋದು ತುಂಬ ಹೆಚ್ಚಾಗಿ ಬೆಳೀತಾ ಹೋಗುತ್ತೆ. ಮತ್ತು ಜನರು ಇವರಲ್ಲಿ ಮೆಚ್ಚುಗೆ ಅನ್ನೋದು ಪಡೆಯುತ್ತಾರೆ. ಈ ಕುಂಭರಾಶಿಯವರಿಗೆ ಕ್ಷಮಿಸುವ ಮನಸ್ಸು ಅನ್ನೋದು ನೀಡ್ತಾನೆ. ಹಳೆಯ ನೋವು, ದ್ವೇಷ ಮತ್ತು ಈ ಅಸಹನೆ ಹೋಗಿ ಇವರಲ್ಲಿ ಸದಾ ಪ್ರೀತಿಯ ಬೆಳಕು ಮೂಡುತ್ತೆ. ಈ ಕುಂಭರಾಶಿಯವರಿಗೆ ಧರ್ಮದ ಮಾರ್ಗವನ್ನು ಅನುಸರಿಸುವ ಮನೋಬಲವನ್ನು ನೀಡ್ತಾನೆ. ಸತ್ಯ, ಅಹಿಂಸೆ, ಸೇವೆ, ಪ್ರಾಮಾಣಿಕತೆ ಮತ್ತು ಪ್ರೀತಿಯ ಮಾರ್ಗದಲ್ಲಿ ನಡೆಯುವವರು. ಧರ್ಮವು ಕೇವಲ ಪೂಜೆ ಅಲ್ಲ, ಅದು ಜೀವನದ ನಡವಳಿಕೆ ಎಂಬ ಅರಿವು ಇವರಿಗೆ ಬರುತ್ತೆ. ಈ ವರದಿಂದ ಅವರು ಸತ್ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವವರು ಮತ್ತು ಮನಸ್ಸನ್ನು ಸಮತೋಲನದಿಂದ ತುಂಬುತ್ತೆ. ಸಂತೋಷ ಅನ್ನೋದು ತುಂಬುತ್ತೆ. ಈ ದುಃಖ ಅನ್ನೋದು ದೂರ ಆಗುತ್ತೆ. ಸಮತೋಲನ ಅನ್ನೋದು ಇವರು ಕಳೆದುಕೊಳ್ಳುವುದಿಲ್ಲ. ಶಾಂತ ಚಿತ್ತದಿಂದ ತೀರ್ಮಾನ ಮಾಡುವ ಶಕ್ತಿ ಅನ್ನೋದು ಇವ್ರಿಗೆ ಬರುತ್ತೆ.
ಈ ಒಳಗಿನ ಒತ್ತಡ ಕಡಿಮೆಯಾಗುತ್ತೆ. ದೇವರು ಅವರ ಮನಸ್ಸಿಗೆ ನಿಶ್ಚಲತೆ ಅನ್ನೋದು ನೀಡ್ತಾನೆ. ಈ ನವೆಂಬರ್ ತಿಂಗಳು ಇವರ ಪಾಲಿಗೆ ದೇವರ ದಿವ್ಯ ಆಶೀರ್ವಾದದಿಂದ ತುಂಬಿದ ಪವಿತ್ರ ಕಾಲ ಅಂತ ಅಂದ್ರೂ ಅನ್ಬಹುದು. ಈ ವರಗಳು ಕೇವಲ ಈ ತಿಂಗಳಿಗಷ್ಟೇ ಅಲ್ಲ, ಅವರ ಭವಿಷ್ಯ ಜೀವನಕ್ಕೂ ಆಧಾರವಾಗುತ್ತೆ. ದೇವರ ಅನುಗ್ರಹದಿಂದ ಕುಂಭರಾಶಿಯವರು ತಮ್ಮ ಆತ್ಮದ ಬೆಳಕಿನಲ್ಲಿ ಬೆಳಗುತ್ತಾರೆ. ಇಷ್ಟೆಲ್ಲ ಈ ವರಗಳು ನೀವು ನೋಡಬೇಕು, ತಿಳಿಬೇಕು ಅಂತ ಅನ್ನೋದು ನಿಮಗೆ ಇಚ್ಛೆ ಇದ್ದರೆ ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ನಿಮಗೆ ಈ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ದೈವಿ ಮಾಹಿತಿಗೋಸ್ಕರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.